ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಎಸ್ಸೆಸ್ಸೆಲ್ಸಿ ಫಲಿತಾಂಶ: ಹನುಮಸಾಗರದ ಪ್ರತೀಕ್ಷಾ ತಾಲೂಕಿಗೆ ಅಗ್ರಸ್ಥಾನ, ಜಿಲ್ಲೆಗೆ ದ್ವಿತೀಯ. ಪ್ರಸ್ತುತ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಕುಷ್ಟಗಿ ತಾಲೂಕಿನಲ್ಲಿ 60.87%ರಷ್ಟು ಫಲಿತಾಂಶ ಬಂದಿದೆ. ಪರೀಕ್ಷೆಗೆ ಹಾಜರಾಗಿದ್ದ 4603 ವಿದ್ಯಾರ್ಥಿಗಳಲ್ಲಿ 2446 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಈ ಪೈಕಿ ತಳವುಗೇರ ಆದರ್ಶ ಶಾಲೆಯ ಹನುಮಸಾಗರದ ವಿದ್ಯಾರ್ಥಿನಿ ಪ್ರತೀಕ್ಷಾ ಗುಡಿಕೋಟಿ 625ಕ್ಕೆ 621 ಅಂಕ ಪಡೆಯುವ ಮೂಲಕ ತಾಲೂಕಿಗೆ ಅಗ್ರಸ್ಥಾನ ಪಡೆದು ಕೊಪ್ಪಳ ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾಳೆ. ಉಳಿದಂತೆ ಕುಷ್ಟಗಿ ಕ್ರೈಸ್ಟ್ the king ಶಾಲೆಯ ಮಿಸ್ಬಾ ಮೆಹರಿನ್ ಸೈಯದ್ ತಾಜ್ ಮಹಲ್ ಹುಸೇನ್ 619, ಮೆಣದಾಳ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎಸ್ ಗಂಗ್ನಾಳ್ ಗ್ರಾಮದ ಪ್ರತಿಭಾ ನಿರ್ಪಾದಪ್ಪ ಶಿರ್ವಾರ್ 619, ಕಾಟಾಪುರಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಹನುಮಸಾಗರದ ಸಹನಾ ನಾರಾಯಣ್ ಕೊಳ್ಳಿ 618, ತಾವರಗೇರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಮೆಣೆದಾಳನ ಶಕುಂತಲಾ ಶಾಮಣ್ಣ ನಾಯಕ್ 618, ಮೆಣೆದಾಳಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ತಾವರಗೇರಿಯ ಶ್ರೀಕಾಂತ್ ಚಿದಾನಂದಪ್ಪ 617, ಮಂಜುನಾಥ್ ನಿರುಪಾದಿ ವಾಲಿಕಾರ್ 617, ತಾವರಗೇರ ಕಿತ್ತೂರ ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಕ್ಯಾದಿಗೊಪ್ಪದ ಗಂಗಮ್ಮ ಮಲ್ಲಪ್ಪ ಬಾವಿಕಟ್ಟಿ 617, ಕಾಟಾಪುರಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೇಗೂರಿನ ಶಂಕರಗೌಡ ಮೆತಗೌಡರ್ 616, ನಿಡಶೇಶಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಯಲಬುರ್ಗಿಯ ರಕ್ಷಿತಾ ಶಿವಪ್ಪ ಪೂಜಾರ್ 615, ತಾವರಗೇರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಗಂಗಾವತಿಯ ಯಶೋಧ ತಳವಾರ್ 614, ದೋಟಿಹಾಳದ ಸರ್ಕಾರಿ ಜೂನಿಯರ್ ಕಾಲೇಜಿನ ದೋಟಿಹಾಳದ ವೇದಾ ಸುರೇಶ್ ಮಲಗಿ 613, ಕುಷ್ಟಗಿ ಕ್ರೈಸ್ಟ್ the king ಆಂಗ್ಲ ಮಾಧ್ಯಮ ಶಾಲೆಯ ದೀಪಾ ನಾಗಪ್ಪ ಭೂತಣ್ಣನವರ್ 613, ಹಿರೇಬನ್ನಿಗೋಳ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಸಂಗೀತಾ ಬಸಪ್ಪ ಬನ್ನಿಗೋಳ್ 612, ಕುಷ್ಟಗಿ ಕ್ರೈಸ್ಟ್ the king ಶಾಲೆಯ ಖುಷಿ ವಿನೋದ್ ಕಳಕಣ್ಣನವರ್ 611, ನಿಡಶೇಶಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅಭಿಷೇಕ್ ಸೂಡಿ 611, ತಾವರಗೇರ ಕಿತ್ತೂರ ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಕಣ್ಣೇರ ಮಡಗದ ಪ್ರತಿಕಾ ಈರಪ್ಪ ಹಡಪದ್ 611 ಅಂಕ ಪಡೆದು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಂದ್ರ ಕಾಂಬ್ಳೆ ಅವರು ತಿಳಿಸಿದ್ದಾರೆ. ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನ ಬಂದ ಹನುಮಸಾಗರದ ಪ್ರತೀಕ್ಷಾ ಗುಡಿಕೋಟಿ ಸಾಧನೆಗೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹರ್ಷ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಇತ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಚಕ್ಕೋಡಿಯ ಭಗವಾನ್ ಶ್ರೀ ಸತ್ಯಸಾಯಿ ವಿದ್ಯಾಕೇಂದ್ರದಲ್ಲಿ ಓದುತ್ತಿರುವ ಗುಂಗೇರಿ ಗ್ರಾಮದ ಅಮೃತಗೌಡ ಶಿವಾನಂದ ಪಾಟೀಲ್ 625ಕ್ಕೆ 621 ಅಂಕ ಪಡೆಯುವ ಮೂಲಕ ಶಾಲೆಗೆ ಮತ್ತು ತಾಲೂಕಿಗೆ ಕೀರ್ತಿ ತಂದಿದ್ದಾನೆ. ಈತನ ಸಾಧನೆಗೆ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ. ಕುಷ್ಟಗಿ ತಾಲೂಕಿನ ಮೂಗನೂರು ಗ್ರಾಮದ ವಿದ್ಯಾರ್ಥಿನಿಯೊಬ್ಬಳು ಪರೀಕ್ಷೆಯಲ್ಲಿ ಅನುತ್ತೀರ್ಣ ಆಗಿದ್ದೇನೆ ಎಂದು ಆತ್ಮಹತ್ಯೆಗೆ ಮುಂದಾದ ಪ್ರಸಂಗ ಶುಕ್ರವಾರ ಜರುಗಿದೆ. ತನ್ನ ಗೆಳತಿಯರೆಲ್ಲರೂ ಉತ್ತೀರ್ಣರಾಗಿದ್ದು, ತಾನು ಮಾತ್ರ ಎರಡು ವಿಷಯದಲ್ಲಿ ಅನುತ್ತೀರ್ಣ ಆಗಿದ್ದೇನೆ ಎಂದು ಮನನೊಂದು ಮನೆಯಲ್ಲಿ ಯಾರೂ ಇಲ್ಲದಾಗ ಬೈಚೂರು ಪುಡಿ ಸೇವಿಸಿ ಅಸ್ವಸ್ಥಳಾಗಿದ್ದಾಳೆ. ಆಕೆಯ ಸ್ಥಿತಿ ಗಮನಿಸಿದ ಪಾಲಕರು ತಕ್ಷಣ ಎಚ್ಚೆತ್ತು ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿದರು. ಸದ್ಯ ವಿದ್ಯಾರ್ಥಿನಿ ಪ್ರಾಣಾಪಾಯದಿಂದ ಪಾರಾಗಿದ್ದು, ಚಿಕಿತ್ಸೆ ಪಡೆದುಕೊಂಡು ಚೇತರಿಸಿಕೊಳ್ಳುತ್ತಿದ್ದಾಳೆ.